ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿಯ ಹುಲಿಕೆರೆ ಗ್ರಾಮದಲ್ಲಿ 38 ಮತ್ತು 39ರ ಗೋಮಾಳ ಜಾಗದ ಕುರಿತು 2021-25ರ ಅವಧಿಯಲ್ಲಿ ತಹಶೀಲ್ದಾರ್ ಕಚೇರಿ, ನಾಡ ಕಚೇರಿ ಹಾಗೂ ಭೂಮಾಪಕ ಇಲಾಖೆಯಿಂದ 113 ಜನರಿಗೆ ಮಂಜೂರಾತಿ ನೀಡಲಾಗಿದೆ. ಆದರೆ ಈ ಜಾಗದ ಹಂಚಿಕೆ ಪ್ರಕ್ರಿಯೆಯಲ್ಲಿ ಪ್ರಭಾವಿ ವ್ಯಕ್ತಿಗಳು ಹೆಚ್ಚು ಜಮೀನು ಪಡೆದುಕೊಂಡಿದ್ದು, ಹಕ್ಕುದಾರರಾದ ಬಡ ರೈತರಿಗೆ ನ್ಯಾಯ ಸಿಗದೆ ಕಂಗಾಲಾಗಿರುವುದಾಗಿ ಗ್ರಾಮಸ್ಥರು ದೂರು ನೀಡಿದ್ದಾರೆ.
ಆಗ ಅವ್ರೇನ್ ಮಾಡಿದ್ರು, ನಮ್ದು ಅರಣ್ಯ ಬಿಟ್ಬಿಟ್ಟು ಈ ಕಡೆ ಇಲ್ಲಿ ಅಲ್ಲಿಂದ ಹಿಡ್ದು
ಹಂಗೆ ಆಗಿರೋದು ಈಗಲೂ ಹಂಗೆ ಆಗೋದು.
ಯಮ್ಮ, ಈಗ ದುಡ್ಡು ಕೊಟ್ರೆ ಸಂಜಾವತಿ ಪಾಣಿ ಕೊಡಿಸ್ತಾರೆ. ದುಡ್ಡು ಕೊಟ್ರೆ ಸಾಕು, ಸಂಜಾವತಿ ಪಾಣಿ
ಈಗಲೂ ಹಂಗೆ ಆಗೋದು. ಈಗಲೂ ಹೇಳ್ತೀನಿ ಕೇಳಿ ಕೇಳಿ. ಇಲ್ಲಿ ಮೂರ್ ಜನ 13 13 13 13 ಕುಂಟೆ ಮಾಡ್ಕೊಂಡಾರೆ. ಅವ್ರಿಗೆ ಆಯ್ತವೆ.
ನಮ್ಗೆ.
ಹ್ಮ್, ಅವ್ರಿಗೆ.
ಇನ್ನು ಸರ್ಕಾರದ ದುರಸ್ತಿ ಕಾರ್ಯದಲ್ಲಿ ಹುಲಿಕೆರೆ ಗ್ರಾಮವನ್ನ ಮೊದಲನೇ ಆಯ್ಕೆ ಮಾಡಿದ್ದು ರೈತರ ನಡುವೆ ಗೊಂದಲ ಉಂಟಾಗಿದೆ. ಭೂಮಾಪಕ ಇಲಾಖೆಯಿಂದ ನಿಯೋಜಿಸಲಾದ ಅಧಿಕಾರಿಗಳು ಅಳತೆಯಲ್ಲಿ ದೋಷ ಮಾಡಿದ್ದು, ಕೆಲವು ವೇಳೆ ಹೋಬಳಿಯ ಕಂದಾಯ ಇಲಾಖೆಗೆ ಮಾಹಿತಿ ನೀಡದೆ ಅಳತೆ ನಡೆಸುತ್ತಿರುವುದು ಅನುಮಾನಕ್ಕೀಡು ಮಾಡಿದೆ. ಈ ಕಾರಣದಿಂದ ರೈತರು ಪರಸ್ಪರ ಜಗಳವಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಮಾಹಿತಿ ಪಡೆಯಲು ಗೊಂದಲದ ಬಗ್ಗೆ ವರದಿಗಾರರು ಅಧಿಕಾರಿಗಳ ಬಳಿ ತೆರಳಿದಾಗ ಮಾಹಿತಿ ನೀಡಲು ನಿರಾಕರಿಸಿದ್ದು, ಇದನ್ನು ಕೆಲವು ರೈತರು ಖಂಡಿಸಿದ್ದಾರೆ. ಗ್ರಾಮಸ್ಥರು ಈಗ ಅಧಿಕಾರಿಗಳು ಎಚ್ಚರಿಕೆ ವಹಿಸಿ ಬಡ ರೈತರಿಗೆ ನ್ಯಾಯ ಒದಗಿಸಬೇಕೆಂದು ಆಗ್ರಹಿಸಿದ್ದಾರೆ. ಯಾವುದೇ ಅನಾಹುತ ಉಂಟಾದರೆ ಅಧಿಕಾರಿಗಳೇ ಜವಾಬ್ದಾರರು ಎಂದು ಆರೋಪಿಸಿದ್ದಾರೆ.
MLA ತಂಗು ಸುದ್ದಿ ಹಾಕಿರೋ ಕೋರ್ಟಲ್ಲಿ ಐತೆ.
ಇವ್ರೇ ಬಸ್ಸು ಸರ್, ಸರ್ವೆ ಅವರೇ, ನಿಮ್ಮ ಹೆಸರು?
ಹಂಚ್ಕೊಟ್ಮೇಲೆ ಮುಗ್ದು.
ನಿಮ್ಮ ಹೆಸರು? ಏ ಸುಮ್ಮನೆ ರೀ ಗುರುಗಳೇ. ನಿಮ್ಮ ಹೆಸ್ರು ಹೇಳಿ ಸರ್. ಹೇಳಿ ಸರ್. ಹೇಳಿ ಸರ್. ಸರ್, ಹೇಳಿ ಸರ್. ರೀ, ಅಧಿಕಾರಿ ಕೇಳ್ತಾ ಇರೋದು ನಾನು, ದಯವಿಟ್ಟು ಹೇಳ್ತೀನಿ ಕೇಳಿ. ಇವರೇ ಅಧಿಕಾರಿ ಕೇಳ್ತಾ ಇದೀನಿ, ನೀವು ಯಾರೇ ಆಗಿರ್ಲಿ ಇಲ್ಲಿ ಕೇಳ್ರಿ ರೀ. ಹಲೋ.
ಅಲ್ಲ, ಹೆಸರು ಹೇಳಿದಲ್ಲ, ಐತೆ ಇಲ್ಲ ಅಂತ ಕೇಳ್ಬೋದಿತ್ತು. ಬರೀ 16 ಜನಕ್ಕೆ ಆಗಿರೋದಂತೆ. ಐತೆ ಇಲ್ಲ ಅಂತ ಕೇಳ್ಬೋದಿತ್ತಲ್ಲ ಅಂತ. ನಂಜೇಗೌಡ, ನಂಜೇಗೌಡ, ತಿರುಮಲಗೌಡ. ಸರಿ, ಆಯ್ತು.
ಹಂಗು ಓ ಚಿಗಪ್ಪ, ಚಿಗಪ್ಪ, ಯಾವ್ದೋ ಸರ್ವೆ ನಂಬರ್ಗೆ ತಂದು ರೋಡ್ ಮಾಡ್ಬಿಟ್ಟು ರೋಡ್ ಕಿತ್ಕೊಂಡು ಹೋದ್ರು. ಹಂಗೆ ನಮ್ಮೂರಲ್ಲಿ ಕೇಳೋದ್ ಹಿಂಗೆ ಜನ. ಯಾವ್ದೋ ಸರ್ವೆ ನಂಬರ್ ತಂದು ರೋಡ್ ಮಾಡಿ ಜಲ್ಲಿ ಸಮೇತ ಕಿತ್ಕೊಂಡಲ್ವಾ? ನಮ್ಮೂರಲ್ಲಿ ಯಾರು ಕೇಳ್ತಾರೆ? ಯಾರು ಕೇಳಕ್ಕಲ್ಲ. ಅಂತವ್ರು ನಮ್ಮೂರಲ್ಲಿ ಇರೋರು.